ನಮಸ್ಕಾರ ಸ್ನೇಹಿತರೆ, ಅದು 13 ಮೇ 2004 ಚಾಮರಾಜನಗರ ಜಿಲ್ಲೆಯ ಸಂತೆಮರಹಳ್ಳಿ ವಿಧಾನಸಭಾ ಚುನಾವಣೆ ನಡೆದಿತ್ತು. ಅಭ್ಯರ್ಥಿಗಳು ರಿಸಲ್ಟ್ಗಾಗಿ ಕಾಯ್ತಾ ಇದ್ರು. ರಿಸಲ್ಟ್ ಬಂದ ತಕ್ಷಣ ಎಲ್ರಿಗೂ ಒಂದು ಶಾಕ್ ಕಾದಿತ್ತು. ಜೆಡಿಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ AR ಕೃಷ್ಣಮೂರ್ತಿರವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ R dhruvanarayana ವಿರುದ್ಧ ಕೇವಲ ಒಂದೇ ಒಂದು ಮತದಿಂದ ಸೋತಿದ್ರು. ಮತ್ತೊಮ್ಮೆ ಕೌಂಟಿಂಗ್ ಮಾಡ್ತಾರೆ, ಆದರೆ ಏನು ವ್ಯತ್ಯಾಸ ಆಗಲ್ಲ, ಅದೇ ರಿಸಲ್ಟ್. ಕೃಷ್ಣಮೂರ್ತಿರವರು 40,751 ಮತ ಪಡೆದಿದ್ರೆ ಧ್ರುವನಾರಾಯಣ್ರವರು 40,752 ಮತಗಳನ್ನು ಪಡ್ಕೊಂಡಿದ್ರು. ಒಂದು ಮತ, ಒಂದೇ ಒಂದು ಮತ ಒಬ್ಬರನ್ನ ವಿಧಾನಸೌಧಕ್ಕೆ ಕಳಿಸುತ್ತೆ, ಇನ್ನೊಬ್ಬರನ್ನ ಮನೆಗೆ ಕಳಿಸುತ್ತೆ. ಇದೇ ರೀತಿಯ ಘಟನೆ 2008ರಲ್ಲಿ ರಾಜಸ್ಥಾನದ ನಡ್ವಾರ ಕ್ಷೇತ್ರದಲ್ಲಿ ಕೂಡ ನಡೆದಿತ್ತು. ಕಾಂಗ್ರೆಸ್ ಪಕ್ಷದ ಅಂದಿನ ರಾಜ್ಯಾಧ್ಯಕ್ಷರಾಗಿದ್ದ CP ಜೋಶಿರವರು ಬಿಜೆಪಿ ಪಕ್ಷದ ಕಲ್ಯಾಣ್ ಸಿಂಗ್ ಚೌಹಾಣ್ ವಿರುದ್ಧ ಒಂದು ಮತದಿಂದ ಸೋತಿದ್ರು. ಸಿಎಂ ಆಗುವ ರೇಸ್ನಲ್ಲಿ ಇದ್ದ ವ್ಯಕ್ತಿ ಗೆದ್ದಿದ್ದರೆ ಸಿಎಂ ಆಗುವ ಚಾನ್ಸ್ ಕೂಡ ಇತ್ತು, ಆದ್ರೆ ಒಂದು ಮತದಿಂದ ಸೋತೋದ್ರು. ಜೋಶಿ 62,215 ಮತ ಪಡೆದಿದ್ರೆ ಕಲ್ಯಾಣ್ ಸಿಂಗ್ 62,216 ಮತ ಪಡ್ಕೊಂಡಿದ್ರು. ಖುದ್ದು ಅವರ ತಾಯಿ, ಸಹೋದರಿ ಹಾಗೂ ಅವರ ಡ್ರೈವರ್ ವೋಟಿಂಗ್ ಮಾಡೋದಕ್ಕೆ ಹೋಗಿರಲಿಲ್ಲ. ಅದೇ ರೀತಿ ಕರ್ನಾಟಕದಲ್ಲಿ ಸೋತಿದ್ದ ಕೃಷ್ಣಮೂರ್ತಿರವರ ಡ್ರೈವರ್ ವೋಟ್ ಹಾಕೋದಕ್ಕೆ ಹೋಗಿರ್ಲಿಲ್ಲ. ಡ್ರೈವರ್ ವೋಟಿಂಗ್ ದಿನ ಹೋಗಿ ಮತ ಹಾಕೋಕೆ ರಜೆ ಕೇಳಿದ್ರು, ಆದ್ರೆ ರಜೆ ಸಿಕ್ಕಿರ್ಲಿಲ್ಲ. ವೋಟಿಂಗ್ ದಿನ ತುಂಬಾ ಸುತ್ತಾಡ್ಬೇಕು ಅಂತ ಹೇಳಿ ಜೊತೆಗೆ ಇರಿಸ್ಕೊಂಡಿದ್ರು. ಅದೇ ಒಂದು ಓಟಿಂದ ಸೋತೋದ್ರು. ಹೀಗೆ ಕಡಿಮೆ ಅಂತರದಲ್ಲಿ ಸೋತ ಸಾವಿರಾರು ಉದಾಹರಣೆಗಳು ಇವೆ. ಕಾರಣ, ನಾನು ಒಬ್ಬ ಓಟ್ ಹಾಕ್ತಿದ್ರೆ ಏನಾಗುತ್ತೆ ಅನ್ನೋ ಮನೋಭಾವ. ಗೆಲುವು ಗೆಲುವೆ, ಒಂದು ಓಟಿಂದ ಗೆದ್ದರೂ ಸರಿ, 1 ಲಕ್ಷ ಓಟಿಂದ ಗೆದ್ದರೂ ಸರಿ. ಹೀಗೆ ಒಂದು ಮತ ಎಕ್ಸ್ಟ್ರಾ ಬಂದು ಗೆದ್ದರೂ ಪರವಾಗಿಲ್ಲ, ಆದರೆ ಇಬ್ಬರಿಗೂ ಈಕ್ವಲ್ ಸಮವಾಗಿ ಮತ ಬಿದ್ರೆ ಏನ್ ಮಾಡ್ತಾರೆ? ನಿಮ್ಮ ತಲೆಗೂ ಕೂಡ ಈ ಪ್ರಶ್ನೆ ಬಂದಿರ್ಬೋದು. ಹೀಗೆ ಸಮವಾಗಿ ಮತ ಬಿದ್ದು ಟೈ ಆಗಿದ್ದ ಸಂದರ್ಭದಲ್ಲಿ ಮತ್ತೊಮ್ಮೆ ಮರು ಕೌಂಟಿಂಗ್ ಮಾಡ್ತಾರೆ, ಎಲ್ಲಾದ್ರೂ ಮಿಸ್ ಆಗಿರ್ಬೋದು ಅಂತ. ಆಗಲೂ ಮತಗಳು ಸಮವಾಗಿದ್ರೆ ಟೈ ಆಗಿರುವ ಇಬ್ಬರು ಅಭ್ಯರ್ಥಿಗಳನ್ನು ಕರೆದು ಲಾಟರಿ ಮೂಲಕ ಒಬ್ಬರನ್ನು ಆಯ್ಕೆ ಮಾಡ್ತಾರೆ. ಅಂದ್ರೆ ಇಬ್ಬರ ಹೆಸರನ್ನು ಚೀಟಿಯಲ್ಲಿ ಬರೆದು ಮಿಕ್ಸ್ ಮಾಡಿ ಒಂದು ಚೀಟಿಯನ್ನು ಮೇಲಕ್ಕೆ ಎತ್ತಾರೆ. ಅದರಲ್ಲಿ ಯಾರ ಹೆಸರು ಬರುತ್ತೋ ಅವರ ಎಲೆಕ್ಷನ್ ಗೆಲ್ತಾರೆ. ತಮಾಷೆ ಎನ್ನಿಸಬಹುದು, ಆದ್ರೆ ಅಲ್ಲ, ಇದು ಸಂವಿಧಾನದಲ್ಲಿ ಇರೋ ನಿಯಮ. ಆದರೆ ಈ ರೀತಿ ಆಗೋದು ಬಹಳ ವಿರಳ. ಇಷ್ಟು ವರ್ಷಗಳ ಭಾರತದ ಚುನಾವಣಾ ಇತಿಹಾಸದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಆಗಲಿ ಅಥವಾ ವಿಧಾನಸಭಾ ಚುನಾವಣೆಯಲ್ಲಿ ಆಗಲಿ ಈ ರೀತಿ ನಡೆದಿಲ್ಲ. ಆದರೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ, ಮುನ್ಸಿಪಾಲಿಟಿ ಚುನಾವಣೆಗಳಲ್ಲಿ ಹಾಗೂ ರಾಜ್ಯಸಭಾ ಚುನಾವಣೆಯಲ್ಲಿ ನಡೆದಿದೆ. ಇತ್ತೀಚೆಗೆ ಹಿಮಾಚಲ ಪ್ರದೇಶದ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭಿಷೇಕ್ ಸಿಂಘ್ವಿ ಹಾಗೂ ಬಿಜೆಪಿ ಪಕ್ಷದ ಹರ್ಷ್ ಮಹಾಜನ್ ರವರಿಗೆ ಸಮವಾಗಿ ಮತಗಳು ಬಿದ್ದಿದ್ವು. 68 ಮತಗಳಲ್ಲಿ ಇಬ್ಬರಿಗೂ 34 34 ಮತಗಳು ಬಿದ್ದಿದ್ವು. ಆಗ ಲಾಟರಿ ಎತ್ತುವ ಮೂಲಕ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಯ್ಕೆಯಾಗ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಯಾರ ಹೆಸರು ಎತ್ತಿದ ಚೀಟಿಯಲ್ಲಿ ಇರುತ್ತೋ ಅವರು ಗೆಲ್ತಾರೆ. ರಾಜ್ಯಸಭಾ ಚುನಾವಣೆಯಲ್ಲಿ ಯಾರ ಹೆಸರು ಎತ್ತಿದ ಚೀಟಿಯ ಮೇಲೆ ಇರುತ್ತೋ ಅವರು ಸೋಲ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಒಂದು ಓಟು ಏನೆಲ್ಲ ಬದಲಾವಣೆ ಮಾಡಬಹುದು ಅಂತ ತಿಳಿಸಿಕೊಡುವ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.